ಹಲೋ.
ಹೇಳಿ.
ಹಲೋ.
ಹೇಳಿ ಹೇಳಿ.
ಹಲೋ ಸರ್, ನಾವು ಮಳವಳ್ಳಿ ಹತ್ರ ಇದ್ದವ್ರು, ಹಳ್ಳಿ ಹತ್ರ ಅವ್ರು ಮಾತಾಡೋದು.
ಹಲೋ, ಹೇಳಿಮ್ಮ.
ಸರ್, ನಮ್ಗೆ ಹಳ್ಳಿಯವ್ರಿಗೇನೋ ಕರೆಂಟ್ ಕೊಡ್ತಾರ, ಮನೆ ಕಟ್ಟಿರೋರ್ಗೆ ಕೊಡಲ್ವಾ ಅಂತ ಕೇಳ್ಬೇಕಿತ್ತು. ಅದಕ್ಕೇನೆ ನೀವು ಮಾಡ್ತಾ ಇರಲ್ಲ ಯೂಟ್ಯೂಬ್ ಇದ್ರಲ್ಲಿ ನೋಡ್ದೆ ನಿಮ್ ವಿಡಿಯೋನ, ಅದಕ್ಕೆ ಮಾಡ್ದೆ ಸರ್.
ಹೌದಾ? ಇನ್ನೂ ಅದನ್ನ ಆರ್ಡರ್ ಹಾಕಿಲ್ಲಮ್ಮ, ಮುಂದಿನ ವಾರದಲ್ಲಿ ಏನಾರು ಹಾಕ್ಬೋದು ನೋಡೋಣ.
ಹಳ್ಳಿಯವ್ರು ಕೊಡೋದು,
ಅದೇ ಅದೇ ಹಳ್ಳಿಲಿ ಕೊಡೋದು.
ಗ್ರಾಮೀಣ.
ಗ್ರಾಮೀಣ ಪ್ರದೇಶದ್ದು ಇನ್ನೂ ಏನು ಆರ್ಡರ್ ಹಾಕಿಲ್ಲ.
ಹ್ಮ್.
ನಮಗೆ ಬರೀ ಇಲ್ಲಿ ಗ್ರೇಟರ್ ಬೆಂಗಳೂರಿಗೆ ಮಾತ್ರ ಕೊಟ್ಟಿದ್ದಾರೆ ಇವಾಗ.
ಬೆಂಗಳೂರವ್ರು ಮಾತ್ರ ಬದುಕ್ಬೇಕು ಅಂತ ಈ ಸರ್ಕಾರದವ್ರು ಮಾಡ್ತಾ ಇರೋದು. ಹಳ್ಳಿಯವ್ರದ್ದು ಅದು ಅವ್ರದ್ದು ಅದು ಜೀವನ ಅದೇ ಅಂತ ಗೊತ್ತಿಲ್ವಾ ಅವ್ರಿಗೆ? ಹಲೋ.
ಕೇಳಿ ಕೇಳಿ ಕೇಳಿ, ಕರೆಕ್ಟ್ ಇದೆ ನಿಮ್ಮ ಪ್ರಶ್ನೆ, ಕರೆಕ್ಟ್ ಇದೆ, ಕೇಳಿ, ಕರೆಕ್ಟ್ ಆಗಿ ಮಾತಾಡ್ತಾ ಇದ್ದೀರಾ.
ಹಾ, ಹೌದಲ್ವಾ ಸರ್? ಈಗ ಅವ್ರದ್ದು ಹೆಂಗೋ ಸಾಲ ಇದು ಮಾಡಿ ಮನೆ ಮಾಡವ್ರೆ, ನಾವು ಅದೇ ಸಾಲ ಮಾಡಿ ಏನೋ ಮಾಡಿ ಮನೆ ಮಾಡಿದೀವಿ ತಾನೆ ಸರ್ ನಾವು.
ಖಂಡಿತ.
ಈಗ ನಮ್ದು ಜುಲೈ 27ನೇ ತಾರೀಕಿನೇ ಗೃಹ ಪ್ರವೇಶ ಮುಗ್ದೋಗೈತೆ.
ಹ್ಮ್
ನಾವು ಮಾಮೂಲಿ 40-50 ನಮ್ದು ಸೈಟ್ ಅದು.
ಹ್ಮ್
ನಾವ್ ಹೆಂಗೋ ಸಾಲ ಸೋಲ ಮಾಡಿ ನಾವು ಮನೆ ಕಟ್ಟಿದೀವಿ, ನಾವ್ ಹೆಂಗೋ ಮಾಡಿ ಇದ್ ಮಾಡಿದೀವಿ. ಈಗ ಮೀಟ್ರುದು ಎಷ್ಟು ಚಾರ್ಜ್ ಆಯ್ತೈತೆ ಅಂತ ನಾವ್ ಕಟ್ಟೋರು ಗೊತ್ತು ಕಷ್ಟ, ಅದು ಎಷ್ಟಾಯ್ ಬತ್ತೈತೆ ಈಗ ಟೆಂಪ್ರವರಿ ಮೀಟ್ರು ಅಂತ.
ಖಂಡಿತ.
ಎಷ್ಟು ಕಟ್ತಾ ಇದೀವಿ ಅಂತ ಗೊತ್ತಾ? ಇವಾಗ ಬೇರೆಯವ್ರು ಬಂದ್ ಬಂದ್ ಮನೆ ನೋಡ್ಕೊಂಡಿದ್ರು ಕೊಡೋಕು ಆಯ್ತಲ್ಲ, ಇಲ್ಲ ನಾವು ಮುಂಬೈ ಅಂತ ಈಸ್ಕೊಂಡಿರೋರ್ಗೆ ಸಾಲ ಕೊಡೋಕು ಆಯ್ತಾ ಇಲ್ಲ.
ಹ್ಮ್
ಆ ತರ ಆಗೈತಿ ಇವಾಗ ನಮ್ ಪರಿಸ್ಥಿತಿ.
ಹ್ಮ್
ಅವ್ರು ಮಾತ್ರ ಬೆಂಗಳೂರವ್ರು ಮಾತ್ರ ಕಣ್ಣು ಕಾಣಿಸ್ತಾರೆ, ಹಳ್ಳಿಯವ್ರ ಕಣ್ಣು ಕಾಣಿಸಲ್ವ DK Shivakumar ಅವ್ರಿಗೆ ಆಗ್ಲಿ, ಸಿದ್ದರಾಮಯ್ಯ ಅವ್ರಿಗೆ ಆಗ್ಲಿ, ಸರ್ಕಾರದವ್ರಿಗೆ.
ಹಂಗೆ ಇದೆ ಪರಿಸ್ಥಿತಿ. ನಾವು ಅದನ್ನೇ ಹೇಳ್ತಾ ಇರೋದು.
ಈಗ ಅಲ್ಲೂ ಕೊಟ್ಮೇಲೆ ಇಲ್ಲಿಗೂ ಕೊಡ್ಬೇಕು.
ಖಂಡಿತ ಖಂಡಿತ, ಎಲ್ಲರಿಗೂ ಕೊಡ್ಬೇಕು, ಎಲ್ಲರೂ ಪ್ರಜೆಗಳೇ, ಎಲ್ಲರಿಗೂ ಹಕ್ಕಿದೆ.
ಹಾ, ಹೌದು ತಾನೇ? ಎಲ್ಲರಿಗೂ ಈಗ ಕೊಟ್ಟಿರೋರ್ಗಾದ್ರೂ ಈಗ ಫಸ್ಟ್ ಮಾಡ್ದವ್ರು ಅವರೇನೆ.
ಹೌದು,
ಯಾಕೆ ಟೆಂಪ್ರವರಿ ಮೀಟರ್ ಯಾಕೆ ಕೊಟ್ರು ಸರ್ ಇವರು?
ಖಂಡಿತ
ಅದನ್ನು ಕೊಡ್ಬಾರ್ದಾಗಿತ್ತು, ನಾವು ಕೊಡೋದೇ ಇಲ್ಲ ಅಂತ ಅದನ್ನು ಕೊಡ್ಬಾರ್ದಾಗಿತ್ತು. ಕೊಟ್ಟ ಮೇಲೆ ಇವಾಗ ನಾವು ಕಟ್ತಾ ಇರೋರ್ಗೆ ಒಳಗಡೆನೆ ಇದ್ ಮಾಡ್ತಾ ಇರೋರ್ಗೆ ಎಷ್ಟು ಟೆಂಪ್ರವರಿ ಮೀಟರ್ ಬಿಲ್ ಎಷ್ಟು ಬತ್ತೈತೆ ಅಂತ ಕಟ್ತಾ ಇರೋರ್ಗೆ ಗೊತ್ತು ಕಷ್ಟ ಅದು.
ಖಂಡಿತಮ್ಮ, ಖಂಡಿತ.
ಇಷ್ಟೊಂದ್ ಪ್ರಾಬ್ಲಮ್ ಆಯ್ತಾ ಇರೋದಂದ್ರೆ ಹಳ್ಳಿಗಳಲ್ಲಿ ಎಷ್ಟು ಪ್ರಾಬ್ಲಮ್ ಆಯ್ತದೆ ಅಂತಂದ್ರೆ ಮನೆ ಸಾಲ ಮಾಡಿ ಇದ್ ಮಾಡಿ ಸಿಟಿ ಅವ್ರದ್ದು ಹೆಂಗ ಅವರು ಬಾಡಿಗೆನೂ ಕಟ್ತಾವ್ರೆ, ಮತ್ತೆ ಇದು ಮಾಡ್ತಾವ್ರೆ ಎಲ್ಲಾರು.
ಅಲ್ಲ, ಎಲ್ಲಾರ್ದು ದುಡ್ಡೇ, ಎಲ್ಲಾರ್ದು EMI, ಎಲ್ಲಾರ್ದು ಪ್ರಾಬ್ಲಮೇ. ಇದೇನು ಸಿಟಿ ಹಳ್ಳಿ ಅಂತ ಏನಿಲ್ಲ.
ಹಾ, ಹೌದು.
ಇವಾಗ ನಿಮಗೆ ಎಷ್ಟು ನೋವಿರುತ್ತೋ ಅವ್ರಿಗೂ ಅಷ್ಟೇ ನೋವಿರುತ್ತೆ.
ಹಾ, ಅದೇ ಅವ್ರು ಕೊಟ್ಮೇಲೆ ನಮಗೂ ಕೊಡ್ಬೇಕಲ್ವಾ? ಅದೇ ಅವ್ರಿಗೂ ಕೊಟ್ಮೇಲೆ ನಮಗೂ ಕೊಡ್ಬೇಕು ತಾನೆ.
ಖಂಡಿತಮ್ಮ, ಖಂಡಿತ. ನೀವು ಹೇಳ್ತಿರೋ ಪ್ರಶ್ನೆ ಕರೆಕ್ಟ್ ಇದೆ.
ನಮ್ದು EMI ಬಂದು ಎಷ್ಟ್ ಇದಾಯ್ತದೆ, ನಾವು EMI ಕಟ್ಟಕ್ಕೂ ನಮ್ಗೂನು ಅಂತ ನಾವು SBI ಅಲ್ಲಿ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿದೀವಿ.
ಹ್ಮ್
ನಾವ್ ಕಟ್ಟಕ್ ನಮ್ಗೆ ಎಷ್ಟು ಹಿಂಸೆ ಆಯ್ತದೆ ಅಂತ ನಮಗೂ ಗೊತ್ತು, ನಮಗೂ ಕಷ್ಟಗಳು. ಯಾಕೆ ಅವ್ರ ಕಣ್ಣು ಕಾಣಿಸ್ತಾ ಇಲ್ವಾ ಅಂತ ನಾನ್ ಕೇಳ್ತಿರೋದು ಅವ್ರಿಗೆ.
ಖಂಡಿತ ನಿಮ್ ಪಾಯಿಂಟ್ ಕರೆಕ್ಟ್ ಇದೆ.
ಒಬ್ರು ಕೊಟ್ಟು ಒಬ್ರು ಬಿಡೋದು ಏನಕ್ಕೆ? ಅವ್ರು ಕೊಟ್ರೆ ಎಲ್ಲಾರ್ಗೂ ಕೊಡ್ಬೇಕು.
ಅದೇ ಮುಂದಿನ ವಾರ ಏನೋ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಂಗಂತಾನೆ ಇದಾರೆ ಸರ್ ಅವ್ರು, ಮಾಡ್ತಾವ್ರೆ ಮುಂದ್ ಮುಂದೆ ಹುಡ್ಕೊ ಮುಂದೆ ಹುಡ್ಕೋ ಹುಡ್ಕೋ ಹೋಯ್ತಾನೆ ಇದಾರೆ. 28 ಆಯ್ತು, ಪುನಃ 8ನೇ ತಾರೀಕ್ ಆಯ್ತು, ಮತ್ತೆ 9 ಆಯ್ತು, ಈಗ 13 ಆಯ್ತು, ಮತ್ತೆ ಇನ್ನೇ ಹುಡ್ತಾನೆ ಅವ್ರೆ.
ಹೌದು,
ನಮ್ ಒಟ್ನಲ್ಲಿ ಏನಾದ್ರು ಇದ್ರವ್ರು ಏನಾದ್ರು ಮಾಡ್ಕೊಂಡ್ ಏನಾದ್ರು ಹೆಚ್ಚು ಕಮ್ಮಿ ಆದ್ಮೇಲೆ ಆಮೇಲೆ ಕೊಡ್ತಾರೇನೋ ಇವ್ರಷ್ಟೇ.
ಖಂಡಿತಮ್ಮ. ಅದೇ ನಾನು ನಿನ್ನೆ ಅದನ್ನೇ ಹೇಳಿರೋದು, ಸಾಮೂಹಿಕ ಆತ್ಮಹತ್ಯೆಗೆ ಜನ ರೆಡಿ ಆಗ್ತಾ ಇದಾರೆ, ಅದಕ್ಕೆ ನೀವೇ ಹೊಣೆಗಾರರು ಅಂತ.
ಅದ್ ಸರ್ಕಾರನೇ ಹೊಣೆ ಆಗೋದು ಸರ್, ಇನ್ಯಾರು ಹೊಣೆ ಆಗೋದಿಲ್ಲ, ಸರ್ಕಾರನೇ ಹೊಣೆ ಆಗೋದು ಅದ್ನ.
ಖಂಡಿತ ಖಂಡಿತ.
ನೋಡೋಣಮ್ಮ, ಇದೊಂದು ವಾರ ತಡೀರಿ. ಮೋಸ್ಟ್ಲಿ ಏನಾದ್ರು ನಾಳೆ ಗುರುವಾರ, ನಾಳೆ ಏನಾದ್ರು ನಿರ್ಧಾರ ಮಾಡ್ತಾರೆ ನೋಡೋಣ.
ಅದೇ ಹಳ್ಳಿ ಕಡೆಯವ್ರಿಗೂ ಸ್ವಲ್ಪ ಪ್ರಾಮುಖ್ಯತೆ ಕೊಡೋ ತರ ಮಾತಾಡಕ್ಕೆ ನೀವು ಸ್ವಲ್ಪ ಚಾನಲ್ ಅಲ್ಲಿ ಇದ್ ಮಾಡಿ ಸರ್ ನೀವು.
ಮಾತಾಡ್ತಾ ಇದೀವಿ. ನಾವು ಪ್ರಯತ್ನ ಮಾಡ್ತಾ ಇದೀವಿ.
ಅವ್ರು ಬಿಟ್ಟಿ ಭಾಗ್ಯಗಳು ಕೊಡೋದು ಬೇಡ, ಏನು ಬೇಡ. ಸರ್ಕಾರದವರು ಜನಗಳ ಹತ್ರ ಇರೋದನ್ನ ಮಾಮೂಲಿ ಸರ್ಕಾರ ಇದ್ರನ್ನ ಯಾವ ಬಿಟ್ಟಿ ಭಾಗ್ಯ ಒಂದನು ಬೇಕಾಗಿಲ್ಲ ಯಾರಿಗೂನು. ಸರ್ಕಾರ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಯಾವ ಬಿಟ್ಟಿ ಭಾಗ್ಯ ಕೊಡ್ದೇನೆ ಅವ್ರ ದುಡ್ಡ ಮೇಲೆ ಅವ್ರು ತಿನ್ಕೊಂಡಿದ್ರೆ ಯಾವ ಸರ್ಕಾರನೂ ಅಂದ್ರೆ ದೇಶ ಮುಂದರಿಬೇಕಾದ್ರೆ ಕಾರಣ ಅದು.
ಖಂಡಿತ.
ಬಿಟ್ಟಿ ಬಗ್ಗೆ ಮಾತ್ರ ಯಾವ್ದೇ ಕಾರಣಕ್ಕೂ ಯಾರಿಗೂ ಕೊಡ್ಬಾರ್ದು.
ಖಂಡಿತ ಖಂಡಿತ.
ಬಿಟ್ಟಿ ಬಗ್ಗೆ ಬಿಟ್ಟಿ ಬಗ್ಗೆ ಅನ್ಕೊಂಡ್ ಹೋಗಿ ಇವ್ರ ಜನಗಳನ್ನ ಈಗ ಯಾರ್ದೋ ಬಿಟ್ಟಿ ಬಗ್ಗೆ ಕೊಡೋಕಾಗಿ ಇದ್ರ ಬೇರೆಯವ್ರನ್ನೆಲ್ಲರೂ ಅಮಾಯಕರೆಲ್ಲರೂ ಬಲಿ ಕೊಡ್ತಾವ್ರಲ್ಲ ಇವ್ರು. ಏನ್ ಮಾಡೋದು ಇವ್ರಿಗೆ?
ಖಂಡಿತಮ್ಮ, ನಿಮ್ಮ ಮಾತುಗಳು ಕರೆಕ್ಟ್ ಇದೆ. ಅದು ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಆಮೇಲೆ ಇದ್ರ ಜೊತೆಯಲ್ಲಿ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿರ್ಧಾರ ಮಾಡ್ಬೇಕು ಅಂತ.
ಯಾರು ಯಾವ ತಪ್ಪು ಅರ್ಥ ಮಾಡ್ಕಲ್ಲ, ಬರೋದ ಭಾಗ್ಯಗಳು ಕೊಡ್ತಾರೆ ಅನ್ನೋ ಇದಕ್ ಹೋಗಿ ಓಟ್ ಹಾಕ್ಬಿಟ್ಟು ಇದ್ ಮಾಡ್ತಾರೆ. ಈಗ ಅವ್ರು ಈಗ ಅನ್ಭೋಗ್ಸೋರು ಬೇರೆಯವರು.
ಹೌದು, ಅಲ್ಲ ಎಲ್ಲರೂ ಅವರು ಅನುಭವಿಸ್ತಾರೆ, ಅವ್ರೇನು ಹೊರತಾಗಿರಲ್ಲ.
ಅವ್ರುಗಳೇನ ಅವ್ರು ಒಬ್ರು ಎಷ್ಟೋ ಜನ ಒಬ್ರು ತಿರ್ಗಾಡ್ಕೊಂಡ್ ನಿಂತಿರೋರ್ದು ಒಂಥರ ಕೆಲ್ಸ ಮುಗ್ದೋಗಿರ್ತದೆ. ಈಗ ಅವ್ರ ದುಡ್ಡ ಮೇಲೆ ಅವ್ರು ನಿಂತಿರೋರ್ಗೆ ಎಷ್ಟೋ ಪ್ರಾಬ್ಲಮ್ ಆಯ್ತದೆ.
ಖಂಡಿತಮ್ಮ, ಖಂಡಿತ ಖಂಡಿತ. ನೋಡಿ, ಕಳೆದ 8 ತಿಂಗಳಿಂದ ಈ ತರ ಒಂದು ನಿಲ್ಸೋದು ಅಟ್ಲೀಸ್ಟ್ ನಾವು ಕೇಳ್ತಾ ಇರೋದು.
ಈಗ ನಮ್ ಮನೆಗಳು ಬಾಡಿಗೆ ಕೊಡಕ್ಕೂ ನಮ್ಗೆ ಆಯ್ತಲ್ಲ, ಇಲ್ಲ EMI ಕಟ್ಟಕ್ಕೂ ಆಯ್ತಲ್ಲ, ಇಲ್ಲ ಅಂದ್ರೆ ಈಸ್ಕೊಂಡಿರೋರ್ ದುಡ್ಡು ಕೊಡಕ್ಕೂ ಆಯ್ತಲ್ಲ. ಮುಂಬೈ ಅಂತ ಈಸ್ಕೊಂಡಿರೋರ್ಗೆ ಏನ್ ಮಾಡ್ಬೇಕು ಅಂತ ಸರ್ ನಾವೀಗ ನಾವು ಇವ್ರಿಗೆ ಈ ತರ ಮಾಡ್ಬಿಟ್ಟು ಹಿಂಗೆ.
ಖಂಡಿತ ಖಂಡಿತ. ಅದನ್ನೇ ನಾನು ಹೇಳ್ತಿರೋದು, ಅಟ್ಲೀಸ್ಟ್ ಕಟ್ಟಿರೋರ್ಗಾದ್ರೂ ಕೊಡಿ, ಮಿಕ್ಕಿದ ಆಮೇಲೆ ನಿಮ್ದು ಏನ್ ನಿರ್ಧಾರ ಮಾಡ್ತೀರೋ ಮಾಡಿ ಅಂತ.
ಕಟ್ಟಿರೋರು ಟೆಂಪ್ರವರಿ ಮೀಟರ್ ಕೊಟ್ಟವ್ರಲ್ವಾ, ಟೆಂಪ್ರವರಿ ಮೀಟರ್ ಕೊಟ್ಟಿರೋರ್ಗೆ ಕಟ್ಟಿ ಅರ್ಧಂಬರ್ಧ ಆಗಿರೋರ್ಗೆ ಇದ್ರವ್ರಿಗಾರ ಕೊಡ್ಬೇಕು. ಮುಂದಕ್ಕೆ ಬೇಕಾದ್ರೆ ಕಟ್ಟುವಂತವ್ರಿಗೆ ರಿಯಾಯಿತಿ ಏನ್ ಮಾಡ್ಬೇಕು ಅದ್ ಮಾಡ್ಬೇಕು ಅವ್ರು.
ಖಂಡಿತ ಖಂಡಿತ
ಈ ಕಟ್ಟಾಗೋಗಿರೋರ್ಗೆ, ಕಟ್ ಮುಗಿತಾ ಇರೋರ್ಗೆ, ಅರ್ಧಂಬರ್ಧ ಕಟ್ಟಿರೋರ್ಗೆ ಎಲ್ಲರಿಗೂ ಅವ್ರು ಇವ್ರು ಇದ್ ಮಾಡ್ಕೊಡ್ಬೇಕು ಅವ್ರು.
ಖಂಡಿತ ಖಂಡಿತ ಖಂಡಿತ.
ಇವ್ರು ಹಂತ ಹಂತವಾಗಿ 1000 ಅಡಿ 1200 ಅಡಿ ಹೆಂಗ್ ಅನ್ಕೋ ಹೋದ್ರೆ ಇನ್ನು ಅಲ್ಲಿ ತನಕ ಬರೋದಕ್ಕೆ ಇನ್ನು 6 ತಿಂಗಳ ವರ್ಷ ಅಷ್ಟು ತನಕ ಕಟ್ಟಿರೋ ಮನೆಗಳಿಗೆಲ್ಲ ನಾವೇನಾರ ಹೆಚ್ಚು ಕಮ್ಮಿ ಮಾಡ್ಕೊ ಹೋಗ್ಬೇಕಾಯ್ತದ ಅಷ್ಟೇ.
ನೋಡೋಣಮ್ಮ, ಈ ವಾರದಲ್ಲೋ ಅಥವಾ ಮುಂದಿನ ವಾರದಲ್ಲೋ ಏನಾದ್ರು ನಿರ್ಧಾರ ತಗೊಂಡ್ರೆ ನಿಮ್ಮೆಲ್ಲರಿಗೂ ಆದಷ್ಟು ಬೇಗ ರಿಲೀಫ್ ಸಿಗ್ಲಿ. ನೀವು ಪಾಪ ಆಸೆ ಇಟ್ಕೊಂಡು ಮನೆ ಕಟ್ಟಿರ್ತೀರಾ, ನಿಮ್ಗೆ ಈ ತರ ಆಗೋದು ಭಾರಿ ಅನ್ಯಾಯ. ಖಂಡಿತ.
ನಾವ್ ಆಸೆ ಇಟ್ಟು ಮನೆ ಕಟ್ಟಿ ನಾವ್ ಅಲ್ಲಿ ಇಲ್ಲ ಸರ್, ನಾವು ಕಟ್ಬಿಟ್ಟು ಹಳ್ಳಿಗೆ ಬಂದಿದೀವಿ ನಾವು.
ಹ್ಮ್
ನಾವು ಅಲ್ಗೂರಲ್ಲಿ, ಅಲ್ಗೂರ್ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಅಲ್ಗೂರಲ್ಲಿ ಮನೆ ಮಾಡಿರೋದು. ಕಟ್ಬಿಟ್ಟು ಹಳ್ಳಿಗೆ ಬಂದಿದೀವಿ.
ಹ್ಮ್
ನಾವೇನೋ ಅಷ್ಟ ಇಷ್ಟ ಇರೋದನ್ನ ಕಟ್ಬಿಟ್ಟು ಬಂದು ಸಾಲ ತೀರ್ಸಿದ್ಮೇಲೆ ಹೋಗೋಣ ಅನ್ಕ ನಾವ್ ಬಂದ್ರೆ ಈಗ ಅದಕ್ಕೂ ಕಟ್ಟು ಒಳಗಡೆ ಬಿಡಕ್ಕೂ ಯಾರಿಗೂ ಕರೆಂಟ್ ಇಲ್ಲ ಇವಾಗ.
ನೋಡಿ.
10 ದಿನಕ್ಕೆ 2000 ಚಿಲ್ಲರೆ, 10 ದಿನಕ್ಕೆ 2000 ಚಿಲ್ಲರೆ ಕರೆಂಟ್ ಬಿಲ್ ಬಂದ್ರೆ ಯಾರ್ ಕಟ್ತಾರ ಸರ್ ಟೆಂಪ್ರವರಿ ಮೀಟರ್ಗೆ?
ಹ್ಮ್ ಹ್ಮ್
ಯಾರ್ ಕೆಲ್ ಕಟ್ಟಕ್ಕಾಯ್ತದೆ ಹೇಳ್ರಿ ಜನರ ಇತರವ್ರಿಗೆ, ಬಡವ್ರುಗಳಿಗೆ.
ಕಷ್ಟ ಇದೆ, ಕಷ್ಟ ಕಷ್ಟ ಇದೆ, ಕಷ್ಟ ಇದೆ. ಯಾರಿಗೇ ಆಗ್ಲಿ ದುಡ್ಡು ದುಡ್ಡೇ ಮಾ, ಅದರಲ್ಲಿ ಎರಡು ಮಾತಿಲ್ಲ.
ಈ ಟೆಂಪ್ರವರಿ ಮೀಟರ್ ಅಂತ ಸುಮ್ನೆ ಇದ್ರೊಳಗೆ ಕೊಟ್ಟಿದೀವಿ ಅಂತ ಟೆಂಪ್ರವರಿ ಮೀಟರ್ ದುಡ್ಡು ಬರ್ತಾ ಇದಲ್ಲ, ಅದಕ್ಕೆ ಸುಮ್ನೆ ಅವ್ರೆ ಅವ್ರ ಅಷ್ಟೇನೆ.
ಖಂಡಿತ ತೊಂದರೆ ಆಗಿದೆ.
ಎಷ್ಟು ಚಾರ್ಜ್ ಬರ್ತದೆ ಗೊತ್ತಾ ಅದು?
ಖಂಡಿತಮ್ಮ ಇವತ್ತು. ಹ್ಮ್ ಹ್ಮ್ ಖಂಡಿತಮ್ಮ, ಆಗ್ಲಿ. ನಿಮ್ಗೆ ಏನೋ ಮುಂದಿನ ವಾರದಲ್ಲೋ ಈ ವಾರದಲ್ಲಿ ಏನಾದ್ರು ಇವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟು ನಿಮ್ಗೂ ಎಲ್ಲರಿಗೂ ಕರೆಂಟ್ ಸಿಗಂಗ್ ಆಗ್ಲಿ ಅಂತ ನಾವು ಸಹ ಕೇಳ್ಕತ್ತಿದೀಮ್ಮ.
ಅದೇ ಸರ್, ನಿಮ್ ಚಾನಲ್ ಅಲ್ಲಿ ಜಾಸ್ತಿ ಇದ್ ಮಾಡಿ ಸರ್. ಎಲ್ಲ ಈಗ ಟಿವಿಗಳಲ್ಲಿ ಯಾವ್ದಾದ್ರು ಒಂದು ಬತ್ತು ಅಂತಂದ್ರೆ ಇದನ್ನ ಬಿಟ್ಬಿಡ್ತಾರೆ. ಈಗ ಯಾವ್ದಾದ್ರು DK Kumar ಯಾವ್ದು ಪೂಜೆ ಮಾಡೋದೇ ತೋರಿಸ್ತಾರೆ, ಮೊನ್ನೆಯಿಂದ ಅದೇ ತೋರಿಸ್ತಾರೆ. ಈಗ ಸಾರ್ವಜನಿಕರಿಗೆ ಎಷ್ಟು ತೊಂದ್ರೆ ಆಗ್ತದೆ ಇದೆಲ್ಲ ತೋರ್ಸಿದ್ರಾಗಲ್ವೇ?
ತೋರ್ಸ್ಬೇಕು, ಎಲ್ಲರೂ ತೋರ್ಸ್ಬೇಕು, ವಾಸ್ತವತೆ ಎಲ್ಲರೂ
ಬರೀ ಅದನ್ನೇ ತೋರಿಸ್ತಾರಲ್ಲ. ಈಗ ಹೂವ ಕೊಟ್ಟದ್ದು ಇದನ್ನೇ ತೋರಿಸ್ತೇನೆ ಅವರೆಲ್ಲ ಮುಖ್ಯಮಂತ್ರಿ ಆಗೋದನ್ನ ಅದನ್ನು ಜೊತೆಗೆ ಇದನ್ನು ತೋರಿಸ್ಬೇಕು. ಯಾವ್ದಾರ ಒಂದ್ ಮುಖ್ಯವಾಗಿ ಬೇರೆ ಬೇರೆದ್ ಬತ್ತು ಅಂದ್ರೆ ಇದಾಳ್ ಬಿಟ್ಟೇ ಬಿಡ್ತಾರೆ.
ಏನು ಮಾಡಕ್ಕಾಗಲ್ಲ, ಪ್ರಪಂಚ ಇರೋದೇ ಹಂಗೆ, ಗೆದ್ದೆತ್ತಿನ ಬಾಲ ಹಿಡಿಯೋದೇ ಪ್ರಪಂಚ.
ಈಗ ನಾವು ತೋರಿಸ್ತಾರೇನೋ ಏನಂತಾರೇನೋ ಅಂತ ನಾವ್ ಹಾಕೊಂಡ್ ನ್ಯೂಸ್ ಹಾಕೊಂಡು ಕೂತಿರೋದೇ ನೋಡೋದೇ ಆಯ್ತಾ ಇರ್ತದೆ ನಾವು. ಯಾವ್ದಾರು ಮುಂದಕ್ ಬಂದದ್ನ ಮುಂದೆ ತೋರ್ಸೋಣ ಅಂತ ಅನ್ನೋದೇ ಇಲ್ಲ. ಅವ್ರಿಗೆ ಯಾರು ಯಾವ್ದು ಇದಾಯ್ತದ ಅದನ್ನೇ ತೋರಿಸ್ತಾ ಇರ್ತಾರ ಅವ್ರು.
ಏನೋ ಎಲ್ಲದು ಹಂಗೆ ಇದೆ ಪರಿಸ್ಥಿತಿ. ಆಗ್ಲಿಮ್ಮ, ನಿಮ್ಗೆ ಆದಷ್ಟು ಬೇಗ ಕರೆಂಟ್ ಬರ್ಲಿ, ವೇಟ್ ಮಾಡಿ. ಈ ವಾರದಲ್ಲಿ ಇಲ್ಲ ಮುಂದಿನ ವಾರದಲ್ಲಿ ಖಂಡಿತ ಆಗುತ್ತೆಮ್ಮ, ಆಗುತ್ತೆ.
ಸರಿ ಸರ್.
ಸರಿಮ್ಮ, ಸರಿ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.